ಇಂಡಿಯಾದೆಲ್ಲ ಸೇರಿದರೆ ಒಂದು ಇನ್ನೂರು ಮುನ್ನೂರು ಸಿಗುತ್ತೆ, ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಮಿನಿಮಮ್ ಸಿಗುತ್ತೆ. ಅಷ್ಟು ಜನಕ್ಕೆ ನಾವು ಇಲ್ಲಿ ಮಲೆನಾಡಿಂದ ಹೋದ ರೆಸ್ಯೂಮ್ಸ್ಗಳನ್ನು ಕಳಿಸ್ತೀವಿ. ಅವರ ಫೋಟೋ ಇಟ್ವಿ, ಅವರ ವಿಗ್ರಹ ಇಟ್ವಿ, ಹೂ ಹಾಕಿದ್ವಿ, ಆಯಿತು. ಇಷ್ಟು ವರ್ಷ ನಾವು ಮಾಡಿದ್ದೀವಿ ಇದನ್ನು. ಒಂದು ಕಡೆ ಆನಂದ, ಏನು ಇಷ್ಟು ಧೈರ್ಯ ಬಂತಲ್ಲ ಅಂತ, ಇನ್ನೊಂದು ಕಡೆ ಭಯ, ಗರ್ಭಕೋಶ ಹಾಳಾಗೋದು ಎಣ್ಣೆ ಅಂತ. ನಮಗದು ಎರಡು ಪೇಜ್ ಓದಬೇಕಾದ್ರೆ ಅರ್ಧ ತಲೆ ಬಿಸಿ ಆಯಿತು. ಅವರು ಕೂತು ಬರೆದಿದ್ದಾರೆ ಅದನ್ನು ಪುರ್ಸೊತ್ತಾಗಿ. ಈ ಕಡೆಯಿಂದ ಮದುವೆ, ನಾಳೆ ಸಂಜೆ ಒಳಗೆ ಡೈವರ್ಸ್, ಆ ಪರಿಸ್ಥಿತಿಲಿದೆ. ಆ ದುಡ್ಡು ಹಾಳು ಮಾಡೋಕ್ಕಿಂತನೂ ಇದನ್ನು ಅದಕ್ಕೂ ಉಪಯೋಗಿಸಿ. ನನ್ನ ಸಂಘಟನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ರಿಕ್ವೆಸ್ಟು, ಉತ್ತರ ಕರ್ನಾಟಕದಲ್ಲಾಗಲಿ ನಮ್ಮ ಈ ಬದಿ ಸಾಗರ ಸೊರಬ ಕಡೆಯೆಲ್ಲ ದೊಡ್ಡ ಸಮಸ್ಯೆ ಏನಂದರೆ ಹೆಣ್ಮಕ್ಳಿಗೆ ತಕ್ಕ ಮಟ್ಟಿಗೆ ಎಜುಕೇಷನ್ ಇನ್ನೂ ಕೊರತೆಯಲ್ಲಿದೆ. ಸೊ ಇಲ್ಲೆಲ್ಲ ನಮ್ಮ ಪೂರ್ಣೇಶನ ಮಿಸ್ಸಸ್ಸು, ಸುಮಾರು ಜನ ಶಿಲ್ಪ, ಇನ್ನು ಸುಮಾರು ಜನ ಲಯನ್ಸ್ ಅವರು ಇರಬೇಕು, ರೋಟ್ರಿ ಅವರೆಲ್ಲ. ನೀವೆಲ್ಲ ಈ ಭೀಮನ ಅಮಾವಾಸ್ಯೆಗೆ ಮನೆಯವರ ಪಾದಪೂಜೆ, ನಾಡ್ದು ಅಕ್ಷಯ ತೃತೀಯವರಿಗೆ ಮನೆಯವರ ಜೇಬಿನ ಪೂಜೆ ಎಲ್ಲದರ ಜೊತೆಗೆ ವರ್ಷಕ್ಕೊಂದು ಟ್ರಿಪ್ಪಿನ ಜೊತೆಗೆ ಸಮುದಾಯದ ಕೆಲಸ ಏನಾದ್ರು ಮಾಡಿದರೆ ಅದು ಸ್ವಲ್ಪ ಎಲ್ಲ ಸನ್ಯಾಸಿಗಳಿಗೂ ಸಹಾಯ ಆಗುತ್ತೆ. ಯಾಕಂದರೆ ಒಂದು ಹೆಣ್ಣು ಡಬಲ್ ಪೊಟೆನ್ಷಿಯಲ್, ಅವಳು ಡಬಲ್ ಬ್ಯಾಟ್ರಿ. ಒಂದು ಹೆಂಗಸು ಮನೇಲಿಲ್ಲ ಅಂದರೆ ಕರೆಂಟ್ ಇಲ್ದಿದ್ದ, ಗಂಡಸರು ಮನೇಲಿಲ್ಲ ಅಂದರೆ ಏನೂ ಸಮಸ್ಯೆ ಇರಲ್ಲ. ಒಂದು ವಾರ ಹತ್ತು ದಿನ ಇದ್ರೂ ಏನೂ ಸಮಸ್ಯೆ ಇರಲ್ಲ. ಹೆಣ್ಣು ಮಕ್ಕಳು ಮನೇಲಿಲ್ಲ ಅಂದರೆ ಮನೆ ಹೊಸಲಿಂದ ಗೊತ್ತಾಗುತ್ತೆ, ಇಲ್ಲ ಮನೇಲಿ ಯಾರು ಅಂತ. ಸಿಟಿಯಲ್ಲಿ ಅನ್ವಯಿಸಲ್ಲ, ಹಳ್ಳಿಯವರಿಗೆ ಅನ್ವಯಿಸುತ್ತಿದ್ದು. ಸಿಟಿಯಲ್ಲಿ ಮನೇಲೇ ಇರಲ್ಲ, ಗಂಡನೂ ಇರಲ್ಲ, ಹೆಂಡತಿಯೂ ಇರಲ್ಲ. ಗಂಡ ಹೊರದೇಶದ ಟ್ರಿಪ್, ಹೆಂಡತಿ ಕಿಟ್ಟಿ ಪಾರ್ಟಿ ಅಂತ. ಮನೇಲಿ ಮನೇಲಿ ಕಿಟ್ಟು ನಾಯಿ ಮಾತ್ರ ಮನೇಲಿರುತ್ತೆ ಸಿಟಿಗಳ ಪರಿಸ್ಥಿತಿ. ಮತ್ತೀಗ ಹಬ್ಬ ಎಲ್ಲ ಮಾಡೋದು ಬಿಟ್ಟಿದ್ದಾರೆ ಸಿಟಿಗಳಲ್ಲಿ. ಆ ಹಬ್ಬ ಎಲ್ಲ ಈಗ ಊಟ ಆರ್ಡ್ರ್ ಮಾಡೋದು, ಬಾಳೆಲೆ ಊಟ. ಹಾಂ, ಮೊದಲೆಲ್ಲ ಅತ್ರಾಸ ಅಂತೆಲ್ಲ ತಿಂತಾ ಇದ್ವಿ ನಾವು, ಈಗೆಲ್ಲ ಅಂಗಡೀಲಿ ತಗೊಳ್ಳೋ ಪರಿಸ್ಥಿತಿ ಆಗಿದೆ. ಸೊ ಎಲ್ಲ ಹೆಣ್ಮಕ್ಳು ದಯಮಾಡಿ ನಿಮ್ಮ ಹಾಗೆ ನಿಮ್ಮ ಸಮುದಾಯದ ಹೆಣ್ಮಕ್ಳು ಅವರನ್ನು ಎಜುಕೇಟ್ ಮಾಡೋ ಕೆಲಸ ಮಾಡಿ, ಮೆಡಿಕಲ್ ಕ್ಯಾಂಪ್ಗಳು ಮಾಡಿ, ನಿಮಗೆ ಗೊತ್ತಿರೋ ವಿದ್ಯೆಯನ್ನು ಅವರಿಗೆ ಹಂಚಿ. ಹಾಗಾಗಿ ಸುಧಾಕರ್ ಶೆಟ್ಟರು ಪಕ್ಕದಲ್ಲೇ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ ಉದ್ಯೋಗ ಮೇಳದ್ದು. ನಾವು ಇಲ್ಲೇ ಇದ್ದೀವಿ ಉದ್ಯೋಗ ಮೇಳದವರು. ಸೊ ಆಶ್ರಮದೊಂದು ಹತ್ತಿಪ್ಪತ್ತು ಕಂಪನಿಗಳಿದೆ. ಅವರಿಗೆ ಪ್ರತಿ ವರ್ಷ ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಗುರುದಕ್ಷಿಣೆ ಅಂಥೇಳಿ ಇಂಡಿಯಾದೆಲ್ಲ ಸೇರಿದರೆ ಒಂದು ಇನ್ನೂರು ಮುನ್ನೂರು ಸಿಗುತ್ತೆ, ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಮಿನಿಮಮ್ ಸಿಗುತ್ತೆ. ಅಷ್ಟು ಜನಕ್ಕೆ ನಾವು ಇಲ್ಲಿ ಮಲೆನಾಡಿಂದ ಹೋದ ರೆಸ್ಯೂಮ್ಸ್ಗಳನ್ನು ಕಳಿಸ್ತೀವಿ.
ಹತ್ತು ಜನಕ್ಕೆ ಮಿನಿಮಮ್ ಪ್ರತಿ ವರ್ಷ ಅವ್ರು ಕೆಲಸ ಕೊಡ್ತಾರೆ. ಯಾಕೆ ಒಬ್ಬರಿಗೆ ಅನ್ನ ಕೊಡುವುದೇ ದೇವಸ್ಥಾನ ಅಂತ ಹೇಳಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳಿದ್ರು. ಅವರು ಯಾವತ್ತೂ ದೇವಸ್ಥಾನಗಳನ್ನು ಸಾಮಾಜಿಕ ಕ್ರಾಂತಿಗೆ ಉಪಯೋಗಿಸಿದ್ರು ಬಿಟ್ಟರೆ ದೇವಸ್ಥಾನವೇ ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ಹೇಳಲಿಲ್ಲ. ಅವರು ಕೊನೆಗೊಂದು ಕನ್ನಡಿ ತಗೊಂಡೋಗಿ ಹಿಡಿತಾರೆ. ಈ ವಿಗ್ರಹಗಳು ನೋಡಿ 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 ಸಿಟ್ಟು ಬಂದು ಇನ್ನು ನೀನು ನಿನ್ನನ್ನು ನೋಡು ಅಂತ. ಹಾಗೆ ನನ್ನ ಇನ್ನೊಬ್ಬರು ಗುರುಗಳಿದ್ದಾರೆ, ಪುತ್ತೂರಜ್ಜ ಅಂತ, ಅವರು ಅದನ್ನೇ ಮಾಡ್ತಾ ಇದ್ರು. ದೇವರ ಫೋಟೋದಲ್ಲಿ ದೇವರಿರೋದು ಹೌದಾದರೆ, ಕಲ್ಲಿನ ವಿಗ್ರಹದಲ್ಲಿ ಇರುವುದಾದರೆ, ನಿನ್ನ ಬಾಡಿ ಇದೆಯಲ್ಲ, ಜೀವಂತ ಬಾಡಿ, ಅದರೊಳಗೂ ದೇವರಿದ್ದಾನೆ ತಿಳಿ ಅಂತ ಅಲ್ವಾ? ನಮ್ಮ ಪ್ರಧಾನಿಯವರು ಹೋಗಿ ಧ್ಯಾನ ಮಾಡ್ತಾರಲ್ಲ, ಅದು ತನ್ನನ್ನು ತಾನು ತಿಳಿಯೋ ಅಭ್ಯಾಸ. ಹ್ಞೂ ತನ್ನನ್ನು ತಾನು ತಿಳಿಯೋ ಅಭ್ಯಾಸ, ಇದನ್ನು ಬ್ರಹ್ಮಶ್ರೀ ಹೇಳಿ. ಯಾಕೆ ನಾವು ಅವರ ಅವರ ಫೋಟೋ ಇಟ್ವಿ, ಅವರ ವಿಗ್ರಹ ಇಟ್ವಿ, ಹೂ ಹಾಕಿದ್ವಿ, ಆಯಿತು, ಇಷ್ಟು ವರ್ಷ ನಾವು ಮಾಡಿದ್ದೀವಿ ಇದನ್ನು, ಸಮುದಾಯಕ್ಕೆ ನಮ್ಮಿಂದೇನು ಅಂತ. ಇನ್ನೊಂದು ರಿಕ್ವೆಸ್ಟ್ ಪೂರ್ಣೇಶನಿಗೆ, ಇಲ್ಲೆಲ್ಲರ ಮಕ್ಕಳಿರ್ತಾರೆ, ತೊಂಬತ್ತು ಭಾಗ ಒಂದು ಲಕ್ಷದ ಮೇಲೆ ಸಂಬಳ ತಗೊಳ್ಳೋರು ಇದ್ದಾರೆ. ಸೊ ಅವರಿಗೆಲ್ಲ ಒಂದು ಗೆಟ್ ಟುಗೆದರ್ ಮಾಡಿ ಕರೀರಿ, ಬರ್ತೀನಿ ನಾನು ಅಂಥ ಕೆಲಸಕ್ಕೆಲ್ಲ. ನಮಗೆ ಈ ಹಾರ ತೂರ ಹಾಕೋದೆಲ್ಲ ಸ್ವಲ್ಪ ದೂರ. ಅವತ್ತು ಅವ್ರದ್ದೊಂದು ಟೀಮ್ ಮಾಡಿ, ನಾನು ಮಾಡಿದ್ದೀನಿ ಸುಮಾರು ಕಡೆಗಳಲ್ಲಿ ಟೀಮ್ ಮಾಡಿ, ಇಯರ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಅವ್ರು ಹಾಳು ಮಾಡ್ತಾರೆ. ಈ ನ್ಯೂ ಇಯರಿಗೆ ಗರ್ಲ್ ಫ್ರೆಂಡ್ ಬಿಟ್ಟೋದಾಗ, ಹೆಂಡತಿ ಗಲಾಟೆ ಮಾಡಿದಾಗ, ಹೆಂಡತಿ ಪಾತ್ರೆಯಲ್ಲಿ ಹೊಡೆದಾಗ, ಕೆಲಸ ಹೋದಾಗ, ಎಲ್ಲ ಗಂಡು ಮಕ್ಕಳ ತವರು ಬಾರು ಅಂತ ಹೆಂಗಸರು ಇದ್ದಾರೆ ಈಗ. ಅವರು ಸಮಾನತೆಯ ಕೊರೋನಾ ಟೈಮಲ್ಲಿ ಮೊನ್ನೆ ಯಾರೋ ಹೇಳ್ತಾ ಇದ್ರು ಪಬ್ಬಿಟ್ಟವನು, ಪಾಪ ಅವನ ಉದ್ಯೋಗ, ಅದನ್ನು ತಪ್ಪು ಅಂತ ಹೇಳಲಿಲ್ಲ ನಾನು. ಅತಿ ಆದರೆ ಅಮೃತವೂ ವಿಷನೇ, ಅತಿ ಆಗದಿದ್ದರೆ ಅದು ಉದ್ಯೋಗ. ಹಾಗಾಗಿ ನಾನು ಅವರನ್ನು ಕೇಳಿದೆ ಅವಾಗ, guruji ನೀವು ನಮಗೆಲ್ಲ ಬೈತೀರಿ, ಪಬ್ಬಿಗೆ ಬಂದು ನೋಡಿ ನಾವೆಲ್ಲ ಗ್ಲಾಸಲ್ಲಿ ಕುಡಿದ್ರೆ ಹೆಣ್ಣುಮಕ್ಕಳು ಜಗ್ಗಲ್ಲಿ ಕುಡಿತಾರೆ ಅಂತ. ಆ ಪರಿಸ್ಥಿತಿ ಆಗಿದೆ ಸತ್ಯ ಸಮೇತ. ಈಗ ಮದುವೆ ಮನೆ ಫಂಕ್ಷನಲ್ಲೂ ಎಲ್ಲ ವಯಸ್ಸಾದ ಹೆಣ್ಮಕ್ಳು ಚಂದ ಒಂದೊಂದು ಅಡಿ ಫೌಂಡೇಶನ್ ಕ್ರೀಮ್ ಹಾಕ್ಕೊಂಡೆಲ್ಲ ಒಂದೊಂದು ಗ್ಲಾಸ್ ಇಟ್ಕೊಂಡು ಖುಷೀಲಿ ಕೂತಿದ್ರು. ಒಂದು ಕಡೆ ಆನಂದ, ಏನು ಇಷ್ಟು ಧೈರ್ಯ ಬಂತಲ್ಲ ಅಂತ, ಇನ್ನೊಂದು ಕಡೆ ಭಯ, ಗರ್ಭಕೋಶ ಹಾಳಾಗೋದು ಎಣ್ಣೆಯಿಂದ. ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲಲ್ಲ, ಟೆಸ್ಟ್ ಟ್ಯೂಬ್ ಬೇಬಿಗೆ ಬಂದಿದ್ದೀರಲ್ಲ, ಕಾರಣ ಏನಲ್ಲ, ಆಲ್ಕೋಹಾಲ್ ಮತ್ತು ಸಿಗರೇಟು ಮತ್ತು ಇಂಜೆಕ್ಟೆಡ್ ಫುಡ್. ಅದು ನಾನ್ ವೆಜ್ಜು ಆಗ್ಬೋದು, ವೆಜ್ಜು ಆಗ್ಬೋದು. ಇದನ್ನು ನಮ್ಮ ಹೆಲ್ತ್ ಮಿನಿಸ್ಟ್ರು ಮೊನ್ನೆ ಲಿಸ್ಟ್ ಮಾಡಿ ಕೊಡ್ತಾಯಿದ್ರು ದಿನೇಶ್ ಗುಂಡೂರಾವ್. ಯಾರೋ ನಂಗೆ ಕಮೆಂಟ್ ಕೇಳಿ ಆಯಿತು, ನೋಡಿ ಅವರೆಲ್ಲದೂ ಬೇಡ ಅಂದರೆ ತಿನ್ನೋದು ಯಾವುದು ಅಂತ. ಅವರೆಲ್ಲದೂ ಬೇಡ ಅಂದಿಲ್ಲ, ನಿಮ್ಮ ಮನೇಲಿ ಸ್ವಲ್ಪ ತರಕಾರಿ ಬೆಳೆಯೋ ಅಭ್ಯಾಸವನ್ನು ಮಾಡಿ. ಸುಧಾಕರ್ ಶೆಟ್ಟರಿಗೆ, ರಾಜೇಗೌಡರಿಗೆ, ಜೀವರಾಜ್ ಅವರಿಗೆಲ್ಲ ನನ್ನ ಒಂದು ಸಣ್ಣ ರಿಕ್ವೆಸ್ಟ್ ಏನು ಅಂದರೆ, ನಮ್ಮ ಕಡೆಗೆ ಟೊಮೆಟೊ ಬೆಳೆಯೋದು ಬಿಟ್ಟಿದ್ದಾರೆ ಎಲ್ಲ ಅಂಗಡಿಯಿಂದ. ಮೆಣಸೆಲ್ಲ ನನ್ನ ಅಜ್ಜಿಯೆಲ್ಲ ಇರ್ತಾ ಮನೇಲಿ ಬೆಳೆದು ಇಲ್ಲಿರೋ ಅಜ್ಜಿ ಮನೆಗೆ ಪಾರ್ಸೆಲ್ ಬರ್ತಿತ್ತು. ಇವತ್ತು ಪರಿಸ್ಥಿತಿ ಏನಾಗಿದೆ, ಎಲ್ಲ ಸ್ವಿಗ್ಗಿಲಿ ಆರ್ಡ್ರ್ ಮಾಡ್ತಾರೆ.
ಸೊ ನಮ್ಮಲ್ಲಿರೋ ಲೇಸಿನೆಸ್ ಹೋಗಬೇಕು. ನಾರಾಯಣ ಗುರುಗಳು ಫಸ್ಟು ಕೇರಳದಲ್ಲಿ ತೆಂಗಿನ ಚಿಪ್ಪನ್ನು ದಾರ ಮಾಡಿ, ಹೆಣ್ಮಕ್ಳು ಮನೇಲಿ ಊಟ ಇರಲ್ಲ, ಮೀನು ಹಿಡಿಯೋ ಮನೇಲಿ, ನನಗೆ ಗೊತ್ತಿರೋ ಮಾಹಿತಿ ಇದು, ಅವರಿಗೆ ಫಸ್ಟು ಹಗ್ಗ ಮಾಡೋದು ಹೇಳಿಕೊಡ್ತಾರೆ. ನೀವು ನಿಮ್ಮ ಮೇಲೆ ಸ್ವಾವಲಂಬನೆ ಆಗಿ ನೋಡಿ, ಅವ್ರು ಶುರು ಮಾಡಿದ ಹೆಣ್ಣು ಮಗುವಿನ ಮೂಲಕ ಕ್ರಾಂತಿ, ಗಂಡಸರು ಆಮೇಲೆ ಬಂದಿತ್ತು. ನಾರಾಯಣ ಗುರುಗಳು ಮಹಿಳಾ ಸಬಲೀಕರಣ ಕೆಲಸ ಗಾಂಧೀಜಿ ಥರ ಶುರು ಮಾಡಿ ಆಗಿತ್ತು. ಹಾಗಾಗಿ ಹೆಣ್ಣುಮಕ್ಕಳು ಸ್ವಉದ್ಯೋಗಗಳನ್ನು ಮಾಡಿ ನಿಮ್ಮ ನಿಮ್ಮ ಊರಲ್ಲಿ, ಯಾಕಂದರೆ ನಿಮ್ಮ ಮಕ್ಕಳನ್ನೆಲ್ಲ ತಗೊಂಡೋಗಿ ಹೊರದೇಶಕ್ಕೆ ಕಳಿಸ್ತೀರಿ. ಒಂದು ಡಿಫೆಕ್ಟ್ ಹೇಳ್ತೀನಿ, ಐದು ಲಕ್ಷ ಏನೋ ಮನೆಗೆ ಬರುತ್ತೆ, ಆದರೆ ಅವನ ಅಪ್ಪ ತೀರೋದಾಗಲೂ ಬರಲ್ಲ, ವಿಡಿಯೋ ಕಾಲ್ ಮಾಡ್ತಾನೆ. ಇದು ಈಗಿನ ಪರಿಸ್ಥಿತಿ, ಇದು ಸುಳ್ಳು. ಇದನ್ನು ಎಷ್ಟು ಜನ ಒಪ್ತೀರೊಂದು ಕೈ ಎತ್ತಿ ಅಂತೆ ನೋಡೋಣ. ಯಾರ ಮನೇಲೂ ಆಗಿಲ್ಲ? ಒಳ್ಳೆ ಕೆಲಸ, ಮಕ್ಕಳೆಲ್ಲ ಇಲ್ಲೇ ಇರಬೇಕಾಗತ್ತೆ ಅಲ್ವಾ? ಅಮಾನ ಪಾರಾದೆ ಅಮೇರಿಕಾ ಪಾಲಾದೆ ಅಂತ ಆ ಪರಿಸ್ಥಿತಿಯಲ್ಲಿದೆ. ಯಾಕೆ ಬರೀ ಸರ್ಕಾರ ಸಿದ್ದರಾಮಯ್ಯ ಮಾಡಲಿ ಮೋದಿ ಮಾಡಲಿ ಅಂತಲ್ಲ ನಾನು ಕೇಳೋದು, ನೀವೇನು ಮಾಡ್ತೀರಿ? ಇವರಿಬ್ಬರು ಕತೆ ಬಿಡಿ, ಅವರು ಮಾಡೋದು ಮಾಡಿದ್ದಾರೆ, ನೀವೇನು ಮಾಡಿದ್ದೀರಿ ಸೊಸೈಟಿಗೆ? ಈ ಪ್ರಶ್ನೆ ಕೇಳಬೇಕು. ಬರೀ ಜೆ ಪಿ ನಾರಾಯಣ ಸ್ವಾಮಿ ಒಬ್ಬರಿಗೆ ಸಂಘ ಅಲ್ಲ, ನಮಗೆಲ್ಲರಿಗೂ ಸಂಘ. ಹರಿಪ್ರಸಾದ್ ತುಂಬ ಕೆಲಸ ಮಾಡಿದ್ದಾರೆ ಇದ್ರ ಬಗ್ಗೆ. ಮೊನ್ನೆ ಏರ್ಪೋರ್ಟಲ್ಲಿ ಸಿಕ್ಕಾಗ ನನಗೆ ಇಷ್ಟು ದೊಡ್ಡ ಪುಸ್ತಕ ಕೊಟ್ಟರು ಅವರು, ಬ್ರಹ್ಮಶ್ರೀಯ ಇಡೀ ನಾಲೆಡ್ಜನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡಿದ ಬುಕ್. ನಮಗದು ಎರಡು ಪೇಜ್ ಓದಬೇಕಾದ್ರೆ ಅರ್ಧ ತಲೆ ಬಿಸಿ ಆಯ್ತು. ಅವರು ಕೂತು ಬರೆದಿದ್ದಾರೆ ಅದನ್ನು ಪುರ್ಸೊತ್ತಾಗಿ. ಹಾಗಾಗಿ ಇದರ ಲೇಖನೆಗಳನ್ನು ಜನಕ್ಕೆ ತಲುಪಿಸೋ ಕೆಲಸನೂ ಈ ಶೃಂಗೇರಿಯಕ್ಕೆ, ಶೃಂಗೇರಿ ಅಂದರೆ ಶಾರದೆ, ಜ್ಞಾನದ ದಿಕ್ಕು. ಇಡೀ ಭಾರತಕ್ಕೆ ಜ್ಞಾನ ಶಂಕರಾಚಾರ್ಯರು ಇಲ್ಲಿಂದ ಹಂಚಿದ್ದು ಹೌದಾದರೆ, ನಿಮ್ಮ ಇಲ್ಲಿಂದ ಈ ಸಂಘಟನೆಯಿಂದನೂ ಹೆಣ್ಮಕ್ಳಿಗೆ ವಿದ್ಯೆಯನ್ನು ಕೊಡೋ ಕೆಲಸ, ಅವರಿಗೆ ಮೂಢನಂಬಿಕೆಗಳನ್ನು ತಗ್ಸೋ ಕೆಲಸ, ಉದ್ಯೋಗ ಕ್ರಿಯೇಟ್ ಮಾಡೋ ಕೆಲಸ, ಇದನ್ನೆಲ್ಲ ಮಾಡಿ. ಯಾಕಂದರೆ ಒಳ್ಳೆ ಎಂ ಪಿ ಅವರು ಸಿಕ್ಕಿದ್ದಾರೆ, ಒಳ್ಳೆ ಮೂರು ಜನಪ್ರತಿನಿಧಿಗಳಿದ್ದಾರೆ ಇಲ್ಲಿ. ಸೊ ಅವರೆಲ್ಲ ಮತ್ತು ಒಳ್ಳೆ ದಾನಿಗಳಿದ್ದಾರೆ ಈ ತುದಿಯಿಂದ ಆದಿ ಆ ತುದಿ ತನಕ. ಮತ್ತು ಆ್ಯಕ್ಟಿವ್ ಆಗಿರೋ ನಮ್ಮ ನಾರಾಯಣಣ್ಣ ಇದ್ದಾನೆ. ಅವ್ರದ್ದೆಲ್ಲ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳಿ. ನಾವೇನೋ ಒಂದು ಪ್ರೋಗ್ರಾಮ್ ಮಾಡಿ, ನಂಗೆ ಖುಷಿ ಆಯ್ತು, ಕೆಳಗೆ ಹೋದೆ ಊಟದ ಹಾಲಿಗೆ, ಎಷ್ಟು ನೀಟ್ ಅರೇಂಜ್ ಮಾಡಿದ್ದೀರಿ. ಹ್ಞೂ ಆ ಇಡೀ ಫುಡ್ಡನ್ನು ಸಮೇತ ಅಷ್ಟು ನೀಟಾಗಿ ಅಸೆಂಬಲ್ ಮಾಡಿದ್ದೀರಿ. ಅದಕ್ಕೆ ಯಾರೆಲ್ಲ ಇದ್ದೀರಿ ನಿಮ್ಮ ಸಂಘದವರಿಗೆ ಇಲ್ಲಿಂದನೇ ನಂದೊಂದು ನಮಸ್ಕಾರ. ಯಾಕೆ ನಾವು ಹೊರ ಕೂತು ಕಮೆಂಟ್ ಹೊಡಿಬೋದು, ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರೆ ಗೊತ್ತದ್ರ ಸಮಸ್ಯೆ ಏನು ಅಂತ. ಮೈಕ್ ಜೋಡಿಸೋನಿಂದ ಹಿಡಿದು, ಶಾಮಿಯಾನ ಹಾಕಿದವನಿಂದ ಹಿಡಿದು, ನಮ್ಮ ಎಮ್ ಸಿಯಿಂದ ಹಿಡಿದು ಎಲ್ಲದನ್ನು ಜೋಡಿಸ್ಕೊಂಡು ಹೋಗ್ಬೇಕು. ಇನ್ನು ಒಂದು ವಾರ ನಿಮಗೆ ಕಮೆಂಟ್ಗಳ ಸುರಿಮಳೆ ಇರುತ್ತೆ, ಇದು ಸರಿಯಾಗಲಿಲ್ಲ, ಅದು ಸರಿಯಾಗಲಿಲ್ಲ ಅಂತ. ಪಾಪ ಅದನ್ನು ಅರಗಿಸ್ಕೊಳ್ಬೇಕು. ಸೊ ಇದಿಷ್ಟು ಕೆಲಸ ಮಾಡಿ. ಇನ್ನೊಂದು ಎರಡು ರಿಕ್ವೆಸ್ಟ್, ಒಂದು ಸಾಮೂಹಿಕ ಮದುವೆಗಳನ್ನು ಮಾಡಿ. ಯಾಕಂದರೆ ಎಷ್ಟೋ ನಾಡ್ದು ಮೂಡಿಗೆರೆಯಲ್ಲಿ ಮಾಡ್ತಾ ಇದ್ದಾರೆ, ನಾನು ಅಲ್ಲಿಗೂ ತಾಳಿಗಳನ್ನು ಕಳಿಸ್ತಾ ಇದ್ದೀನಿ.
ಮೋಟಮ್ಮನವರು ಮಾಡ್ತಾ ಇದ್ದಾರೆ. ಇಲ್ಲೂ ನೀವು ಮಾಡಿ. ಎಷ್ಟೋ ಹೆಣ್ಣುಮಕ್ಕಳು ತಂದೆಂದರು ಮದುವೆ ಸಾಲ ತೀರ್ಸೋಕೆ ಐದು ಹತ್ತು ವರ್ಷ ಬೇಕು. ಈಗಂತೂ ಈ ಕಡೆಯಿಂದ ಮದುವೆ ನಾಳೆ ಸಂಜೆ ಒಳಗೆ ಡೈವರ್ಸ್, ಆ ಪರಿಸ್ಥಿತಿಲಿದೆ. ಆ ದುಡ್ಡು ಹಾಳು ಮಾಡೋಕ್ಕಿಂತನೂ ಇದನ್ನು ಅದಕ್ಕೂ ಉಪಯೋಗಿಸಿ. ಇದರಲ್ಲಿ ಕಾರಂತರ ಸಿದ್ಧಾಂತಗಳು, ಬ್ರಹ್ಮಶ್ರೀಯ ಸಿದ್ಧಾಂತಗಳ ಚರ್ಚೆಯನ್ನು ಮಾಡಿ. ಎಲ್ಲ ಎಂ ಬಿ ಎ ಓದ್ದವರೇ ಚರ್ಚೆಗೆ ಬರಬೇಕು ಅಂತಿಲ್ಲ, ಮನಸ್ಸಿದ್ದವನಿಗೆ ಜ್ಞಾನ ಇದೆ. ಇಲ್ಲೆಲ್ಲ ಕೆಲಸ ಮಾಡಿದ್ರಿ. ಪೂರ್ಣೇಶ ಆವಾಗಲೇ ಹೇಳಿದ, ಗಣಪತಿ ದೇವಸ್ಥಾನದ ಸ್ಕೂಲಲ್ಲಿ ನಾವು ಶುರು ಮಾಡಿದ್ವಿ ಮೀಟಿಂಗ್. ಅವ್ರು ಯಾರು ತುಂಬ ಓದ್ದವರಲ್ಲ, ಅನುಭವ ಜಾಸ್ತಿ. ಡೆಲ್ಲಿಯವ್ರಿಗಿಂತ ಹಳ್ಳಿಯವರಿಗೆ ಜ್ಞಾನ ಜಾಸ್ತಿ. ಸೊ ಹಾಗಾಗಿ ಈ ನಾಲೆಡ್ಜನ್ನು ಬೆಳೆಸಿ ಐದು ಮಕ್ಕಳಿಗೆ ಪ್ರತಿ ವರ್ಷ ಐದೈದು ಸಾವಿರ ನನ್ನ ಆಶ್ರಮದಿಂದ ಈ ನಾನಿರೋ ತನಕ ಬರುತ್ತೆ. ಪೂರ್ಣೇಶ, ನೀನೇ ಜ್ಞಾಪಕ ಮಾಡಿ ತಗೊಂಡು ಹೋಗ್ಬೇಕು. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಮಾತು ಆಂಗಿಕದಲ್ಲಿ ಏನಾದ್ರು ದೋಷ ಇದ್ದರೆ ದಯಮಾಡಿ ಕ್ಷಮಿಸಿ. ಇಲ್ಲಿ ವರ್ಷಕ್ಕೊಮ್ಮೆ ಮೆಡಿಕಲ್ ಕ್ಯಾಂಪು ಮಾಡಿ ಡಾಕ್ಟ್ರುಗಳನ್ನು ಅಸೆಂಬಲ್ ಮಾಡೋ ಕೆಲಸ ನಂದು, ಆ ಜವಾಬ್ದಾರಿ ನಾನು ತಗೊಳ್ತೀನಿ. ಹಾಲ್ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ಸಣ್ಣ ರಿಕ್ವೆಸ್ಟ್, ಇಷ್ಟೆಲ್ಲ ಮಾಡಿದ್ದೀರಿ, ಈ ಹಾಲ್ ಈಚೆ ಬ್ರಹ್ಮಶ್ರೀ ಅದೊಂದು ಸಣ್ಣ ಮಂಟಪ ಮಾಡಿದರೆ ಅದು ಎದ್ದು ಕಾಣುತ್ತೆ ಮಾತ್ರ. ಆಚೆ ಆಚೆ ಕಾಳಿಕಾದೇವಿ, ಕಾಳಿಕಾ ಅಂದರೆ ರೇಣುಕೆ ಬೇರೆ ಅಲ್ಲ, ಈಚೆ ಬ್ರಹ್ಮಶ್ರೀ ಇದ್ದರೆ ಅಮ್ಮ ಮಗ ಎದುರೆದುರು ಕಾಣ್ತಾರೆ ಅಂತ ನನ್ನೊಂದು ಅಭಿಪ್ರಾಯ. ವಿಗ್ರಹ ನಾನು ಕೊಡ್ತೀನಿ, ಆಯಿತಾ? ಒಳ್ಳೆಯದು.